ಒಮ್ಮೆ ಒಬ್ಬ ಬೇಟೆಗಾರ ಬೇಟೆಯಾಡಲು ಕಾಡಿಗೆ ಬಂದಿದ್ದ. ಆ ಬೇಟೆಗಾರ ಒಳ್ಳೆಯ ನುರಿತ, ಬೇಟೆಯಾಡುವುದರಲ್ಲಿ ಪ್ರವೀಣನಾಗಿದ್ದ. ಆ ಬೇಟೆಗಾರ ಬೇಟೆಯಾಡಲು ಹುಡುಕುತ್ತಿದ್ದಾಗ ಅವನ ಕಣ್ಣಿಗೆ ಹೆಬ್ಬುಲಿಯೊಂದು ಕಾಣಿಸಿತು. ಬೇಟೆಗಾರನ ಕಣ್ಣುಗಳು, ಕೈಗಳು ಚುರುಕಾಯಿತು. ಹುಲಿಗೂ ಬೇಟೆಗಾರ ತನ್ನ ಮೇಲೆ ಕಣ್ಣಿಟ್ಟಿದ್ದು ಗೊತ್ತಾಯಿತು. ಕೂಡಲೇ ಹುಲಿ ತಪ್ಪಿಸಿಕೊಳ್ಳಲು ಗಿಡ ಮರಗಳ ಸಂದಿಯಲ್ಲಿ ಓಡತೊಡಗಿತು. ಬೇಟೆಗಾರನು ಹುಲಿಯ ಬೆನ್ನಟ್ಟಿದ್ದ. ಹುಲಿಯು ಚುರುಕೆ, ಬೇಟೆಗಾರನು ಪ್ರವೀಣನೆ. ಓಡುತ್ತಾ ಓಡುತ್ತಾ ಹುಲಿ ಒಂದು ನದಿಯ ದಡಕ್ಕೆ ಬಂದಿತು. ಇದ್ದಕ್ಕಿದ್ದಂತೆ ಗುಡುಗು ಸಿಡಿಲು ಸಮೇತ ಮಳೆ ಸುರಿಯತೊಡಗಿತು. ಭಯದ ಸ್ಥಿತಿಯಲ್ಲಿದ್ದ ಹುಲಿ ನದಿಗೆ ಹಾರಿತು. ಹುಲಿಯನ್ನು ಅಟ್ಟಿಸಿಕೊಂಡು ಬರುತ್ತಿದ್ದ ಬೇಟೆಗಾರ ಆಯ ತಪ್ಪಿ ನದಿಗೆ ಬಿದ್ದ. ನದಿಯಲ್ಲಿ ಪ್ರವಾಹ ಉಕ್ಕಿ ಹರಿಯುತ್ತಿತ್ತು. ಇನ್ನೊಂದೆಡೆ ಭೋ ಎಂದು ಆರ್ಭಟಿಸುತ್ತಾ ಮಳೆ ಧಾರಾಕಾರವಾಗಿ ಸುರಿಯುತ್ತಿತ್ತು. ನದಿಗೆ ಹಾರಿದ್ದ ಹುಲಿ ಮತ್ತು ಬೇಟೆಗಾರ ನೀರಿನ ರಭಸಕ್ಕೆ ಕೊಚ್ಚಿಕೊಂಡು ಹೋಗತೊಡಗಿದರು. ಹುಲಿ ಪ್ರಾಣದ ಆಸೆಯಿಂದ ಬದುಕಲು ಸಹಾಯಕ್ಕಾಗಿ ಅಂಗಲಾಚುತ್ತಿತ್ತು. ನೀರಿನಲ್ಲಿ ಮುಳುಗುತ್ತಾ ತೇಲುತ್ತಾ ಕೂಗುತ್ತಿತ್ತು. ಬೇಟೆಗಾರನ ಸ್ಥಿತಿ ಕೂಡ ಅದೇ ಆಗಿತ್ತು. ಅವನು ಬದುಕುಳಿಯಲು ಈಜುತ್ತಿದ್ದ, ಆದರೆ ಪ್ರವಾಹದ ಭೀಕರತೆಗೆ ಅಸಹಾಯಕನಾಗಿದ್ದ. ಮಳೆಯ ರಭಸ ಮತ್ತು ಪ್ರವಾಹದ ಜೋರು ಎಷ್ಟಿತ್ತೆಂದರೆ ನದಿಯ ದಡದಲ್ಲಿದ್ದ ಮರವೊಂದು ಉರುಳಿ ನದಿಯಲ್ಲಿ ತೇಲಿ ಬರುತ್ತಿತ್ತು. ಹುಲಿ ಮತ್ತು ಬೇಟೆಗಾರರು ಸಾಹಸಪಟ್ಟು ಆ ತೇಲಿ ಬರುತ್ತಿದ್ದ ಮರದ ಕೊಂಬೆಯನ್ನು ಹಿಡಿದು ಅದರ ಮೇಲೆ ಹತ್ತಿದರು. ಆದರೂ ಆ ನೀರಿನ ಪ್ರವಾಹದ ಓಟಕ್ಕೆ ಬದುಕುಳಿಯುವ ಆಸೆ ಬಿಟ್ಟು ಬಿಟ್ಟಿದ್ದರು. ಹುಲಿಯು ಬೇಟೆಗಾರನಿಗೆ ದೀನತೆಯಿಂದ ಹೇಳಿತು, ಬೇಟೆಗಾರ, ನನ್ನನ್ನು ಸಾಯಿಸಲು ನೀನು ಅಷ್ಟು ದೂರದಿಂದ ಓಡಿಸಿಕೊಂಡು ಬಂದೆ. ನಾನು ಜೀವ ಉಳಿಸಿಕೊಳ್ಳಲು ಬಹಳ ಸಾಹಸಪಟ್ಟೆ. ಆದರೆ ಬದುಕು ಎಷ್ಟೊಂದು ಕ್ಷಣಿಕ ಎನ್ನುವುದು ಗೊತ್ತಾಗಿದೆ. ನೀನು ನನ್ನನ್ನು ಬೇಟೆಯಾಡುವ ಬದಲೇ ನಾನು ನಿನಗೆ ಶರಣಾಗಿದ್ದೇನೆ ಎಂದಿತು. ಆಗ ಬೇಟೆಗಾರ, ಅಯ್ಯೋ ಹುಲಿಯೇ, ನಾನು ಬದುಕುವುದೇ ಕಷ್ಟ. ನನ್ನ ಜೀವನದಲ್ಲಿ ಎಷ್ಟೊಂದು ಪ್ರಾಣಿಗಳನ್ನು ಬೇಟೆಯಾಡಿದ್ದೇನೆ, ಎಷ್ಟು ಜೀವಗಳನ್ನು ಬಲಿ ತೆಗೆದುಕೊಂಡಿದ್ದೇನೆ. ಆ ಪಾಪದ ಫಲವೇ ಇಂದು ಈ ಪ್ರವಾಹದಲ್ಲಿ ಸಿಲುಕಿದ್ದೇನೆ ಎಂದು ವೇದಾಂತಿಯಂತೆ ಮಾತನಾಡಿದ. ಆ ಮಳೆಯ ಆರ್ಭಟ ಮತ್ತು ಪ್ರವಾಹದ ತೀವ್ರತೆಯಲ್ಲಿ ವೈರಿಗಳಂತಿದ್ದ ಹುಲಿ ಮತ್ತು ಬೇಟೆಗಾರ ವೈರಾಗ್ಯದ ಸ್ಥಿತಿಯಲ್ಲಿ ಮುಳುಗಿದರು. ಒಂದು ರೀತಿಯಲ್ಲಿ ಸ್ನೇಹಿತರಂತಾದರು. ಬೇಟೆಗಾರ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ನೆನೆದು ಬಾಹುಕನಾಗಿ, ಹುಲಿಯೇ, ನಾನು ಸತ್ತರೆ ನನ್ನ ಹೆಂಡತಿ ಮಕ್ಕಳ ಗತಿಯೇನು? ನನ್ನ ಮಗ ಇನ್ನು ಚಿಕ್ಕವನು ಎಂದು ಅಳತೊಡಗಿದ. ಆಗ ಹುಲಿ ಹೇಳಿತು, ಅಯ್ಯ ಬೇಟೆಗಾರ, ನನಗೂ ಒಂದು ಚಿಕ್ಕ ಮರಿ ಇದೆ, ಅದು ನನ್ನನ್ನು ನೆನೆದು ಕಾಯುತ್ತಿರಬಹುದು ಎಂದು ಅಳತೊಡಗಿತು.
ಇದ್ದಕ್ಕಿದ್ದಂತೆ ಹುಲಿ ಮತ್ತು ಬೇಟೆಗಾರರಿದ್ದ ಮರದ ಕೊಂಬೆ ಅದೃಷ್ಟವಶಾತ್ ನದಿಯ ಇಕ್ಕಟ್ಟಿನ ದಡದಲ್ಲಿದ್ದ ಮರದ ಬುಡಕ್ಕೆ ತಗುಲಿ ನಿಂತಿತು. ಕೂಡಲೇ ಅಲ್ಲಿಯವರೆಗೆ ವೇದಾಂತ ಹೇಳುತ್ತಿದ್ದ ಹುಲಿ ಚಂಗನೆ ದಡಕ್ಕೆ ಹಾರಿ ಸತ್ತೆನೋ ಬಿಟ್ಟೆನೋ ಎನ್ನುತ್ತಾ ಓಡಿ ಹೋಯಿತು. ಬೇಟೆಗಾರನೂ ಸಹ ಕಷ್ಟಪಟ್ಟು ಮರ ಹಿಡಿದು ದಡ ಸೇರಿದ. ಅಲ್ಲಿಯವರೆಗೆ ವೇದಾಂತ ಹೇಳುತ್ತಿದ್ದ ಬೇಟೆಗಾರ ಹುಲಿಯನ್ನು ಬೇಟೆಯಾಡಲು ತನ್ನ ಬಿಲ್ಲು ಬಾಣ ಎಲ್ಲಿದೆ ಎಂದು ಹುಡುಕತೊಡಗಿದ್ದ. ಅದು ನದಿಯ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಅಯ್ಯೋ, ಎಂಥ ಬೇಟೆ ತಪ್ಪಿ ಹೋಯಿತು ಎಂದುಕೊಂಡು ದುಃಖಿಸುತ್ತಾ ಬೇಟೆಗಾರನು ಮನೆಯ ದಾರಿ ಹಿಡಿದ. ಪ್ರೀತಿಯ ಬಂಧುಗಳೇ, ಈ ಮಾತು ಕೇಳಿರ್ತೀರಿ ಅಥವಾ ನಿಮಗೆ ಅನುಭವ ಆಗಿರುತ್ತೆ. ಕಷ್ಟ ಬಂದಾಗ, ಸಮಸ್ಯೆ ಬಂದಾಗ ಮಾತ್ರ ಮನುಷ್ಯ ದೇವರನ್ನ ನೆನಪಿಸಿಕೊಳ್ತಾನೆ. ಅದೇ ಎಲ್ಲ ಸರಿ ಇದ್ದಾಗ, ಸಂತೋಷದಲ್ಲಿದ್ದಾಗ ನೆನಪಾಗಲ್ಲ ಅಲ್ವಾ? ಹಾಗೆ ಮನುಷ್ಯ ಕಷ್ಟದಲ್ಲಿದ್ದಾಗ ಅಥವಾ ಅಸಹಾಯಕನಾದಾಗ ಒಳ್ಳೆಯವನಾಗ್ತಾನೆ ಅಥವಾ ಒಳ್ಳೆಯವನಂತೆ ನಾಟಕ ಮಾಡ್ತಾನೆ. ಇದು ನಿಮ್ಮ ಸುತ್ತ ನೀವು ನೋಡಿರಬಹುದು. ಅಂತ ಎರಡು ಮುಖದ ಅಥವಾ ಮುಖವಾಡದ ಜನರಿಂದ ಸ್ವಲ್ಪ ದೂರ ಇರ್ರಿ. ಇಲ್ಲಿ ಯಾರನ್ನ ನಂಬಬೇಡಿ ಅಂತ ಹೇಳ್ತಿಲ್ಲ, ಆದರೆ ನಿಮ್ಮ ಒಳ್ಳೆತನನ ಬೇರೆಯವರು ಕೆಟ್ಟ ರೀತಿಯಲ್ಲಿ ಬಳಸ್ಕೊಳ್ಳೋದು ಬೇಡ. ಜನರ ನಾಟಕ ನಂಬಿ ಮೋಸ ಹೋಗಬೇಡಿ, ಯೋಚಿಸಿ ನೋಡಿ.